ನಮಸ್ಕಾರ ವೀಕ್ಷಕರೇ, ವಿದ್ಯಾ ವಿಶೇಷ ಚಾನೆಲ್ಗೆ ಸ್ವಾಗತ.
ಈ ವರ್ಷ ನರಕ ಚತುರ್ದಶಿಯನ್ನು ಯಾವಾಗ ಆಚರಿಸಬೇಕು, ಈ ದಿನ ಅತ್ಯಂತ ಮಹತ್ವ ಪಡೆದಂತಹ ಅಭ್ಯಂಗ ಸ್ನಾನವನ್ನು ಯಾವ ಸಮಯದಲ್ಲಿ ಮಾಡಬೇಕು, ಆರತಿಯನ್ನು ಯಾವಾಗ ಮಾಡಬೇಕು, ಯಾವ ಮಂತ್ರವನ್ನು ಆರತಿ ಮಾಡಬೇಕಾದ್ರೆ ಹೇಳ್ಕೊಳ್ಬೇಕು, ಹೇಗೆ ಮಕ್ಕಳನ್ನು ಹರಿಸಬೇಕು, ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀವಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಎಲ್ಲ ದೀಪಾವಳಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಹಾಕಿದ್ದೇವೆ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೊಟ್ಟಿದ್ದೇವೆ, ಎಲ್ಲವನ್ನ ನೀವು ನೋಡ್ಕೊಳ್ಳಿ. ಇನ್ನು ನರಕ ಚತುರ್ದಶಿಯ ದಿನ ಮಾಡುವಂತಹ ಅಭ್ಯಂಗ ಸ್ನಾನವನ್ನ ತಪ್ಪಿಸಿದ ಪ್ರತಿಯೊಬ್ಬ ವ್ಯಕ್ತಿಗೂ ನರಕ ಪ್ರಾಪ್ತಿಯಾಗುತ್ತದೆ ಎಂದು ಶ್ರೀಮದ್ ಭಗವತ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಹೌದು, ಹಾಗಾದ್ರೆ ಏನಿದು ನರಕ ಚತುರ್ದಶಿ, ಇದನ್ನ ಯಾಕೆ ನಾವು ಆಚರಿಸಬೇಕು, ಇದರ ಹಿಂದಿರುವಂತಹ ಉದ್ದೇಶ ಏನು ಅನ್ನೋದನ್ನ ನಾವು ಮೊದಲು ತಿಳಿದುಕೊಂಡ್ರೆ ನಮಗೆ ಈ ಒಂದು ಹಬ್ಬವನ್ನ ನರಕ ಚತುರ್ದಶಿಯನ್ನ ಆಚರಿಸಲು ಉತ್ಸಾಹ ಮತ್ತಷ್ಟು ಬರ್ತದೆ. ಯಾಕೆ ನಾವು ಈ ನರಕ ಚತುರ್ದಶಿಯನ್ನ ಆಚರಿಸಬೇಕು ಎಂದ್ರೆ, ಪುರಾಣಗಳ ಪ್ರಕಾರ ಭಗವಾನ್ ಇಂದ್ರನನ್ನ ಸೋಲಿಸಿ ಅದಿತಿ ದೇವಿಯ ಕಿವಿಯೋಲೆಯನ್ನ ಈ ರಾಜ ರಾಕ್ಷಸರ ಅರಸ narakasura ಕಿತ್ತುಕೊಂಡನಂತೆ. ಆಗ ಪ್ರಾಗ್ಜ್ಯೋತಿಷ್ಪುರದ ಆಡಳಿತಗಾರನು ಆತನಾಗಿದ್ದನಂತೆ. narakasura ನು ದೇವತೆಗಳ ಮತ್ತು ಋಷಿಗಳ 16 ಹೆಣ್ಣು ಮಕ್ಕಳನ್ನ ಅಪಹರಿಸಿ ಸೆರೆಮನೆಗೆ ಕರೆದುಕೊಂಡು ಹೋಗಿರ್ತಾನಂತೆ. ನರಕ ಚತುರ್ದಶಿಯ ಮರುದಿನದಂದು ಶ್ರೀಕೃಷ್ಣನನ್ನು narakasura ನನ್ನ ಸತ್ಯಭಾಮನ ಸಹಾಯದಿಂದ ಕೊಲ್ತಾನೆ. 16,000 ಒತ್ತೆಯಾಳುಗಳಾದಂತಹ ಕನ್ಯೆಯರನ್ನ ಸೆರೆಯಿಂದ ಮುಕ್ತಿಗೊಳಿಸ್ತಾನೆ ಮತ್ತು ಅದಿತಿ ದೇವಿಯ ಅಮೂಲ್ಯವಾದ ಕಿವಿಯೋಲೆಗಳನ್ನು ಕೂಡ ಆತ ಮರಳಿ ಪಡೀತಾನೆ. ಈ ದಿನವನ್ನ ದುಷ್ಟನನ್ನ ಸಂಹರಿಸಿ ವಿಜಯವನ್ನ ಪಡೆಯದ ದಿನವಾಗಿದ್ದರಿಂದ ವಿಜಯದ ಸಂಕೇತವಾಗಿಯೂ ಕೂಡ ಈ ಹಬ್ಬವನ್ನ ಆಚರಿಸಲಾಗ್ತದೆ. narakasura ನನ್ನ ವಧೆ ಮಾಡಿದ ನಂತರ ಆತ ಸಾವನ್ನಪ್ಪುವ ಸಮಯದಲ್ಲಿ krishna ನ ಮೊರೆ ಹೋಗಿ ಒಂದು ವರವನ್ನ ಕೇಳ್ತಾನಂತೆ. ಅದೇನೆಂದ್ರೆ, ನರಕ ಚತುರ್ದಶಿಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಯಾರು ಈ ಅಭ್ಯಂಗ ಸ್ನಾನವನ್ನ ಮಾಡ್ತಾರೋ ಅವರಿಗೆ ನರಕ ಪ್ರಾಪ್ತಿಯಾಗದಂತೆ ನೀನು ನೋಡಿಕೊಳ್ಳಬೇಕು ಎನ್ನುವಂತಹ ವರವನ್ನ ಈ narakasura ನು krishna ನಿಂದ ಪಡೆದುಕೊಳ್ತಾನೆ. ಹಾಗಾಗಿ narakasura ನ ಸಂಹಾರ ಮಾಡಿದ ಕಾರಣ ಶ್ರೀಕೃಷ್ಣನಿಗೆ ಅಂದಿನ ದಿನ ಆರತಿಯನ್ನ ಮಾಡಿ ಅಭ್ಯಂಗ ಸ್ನಾನವನ್ನ ಮಾಡಿಸ್ತಾರೆ. ಅಲ್ಲದೆ ಅಂದಿನ ದಿನ ಅಭ್ಯಂಗ ಸ್ನಾನ ಮನೆಯವರೆಲ್ಲರೂ ಮಾಡುವುದರಿಂದ ದಾರಿದ್ರ್ಯವೂ ದೂರವಾಗ್ತದೆ, ಅಲಕ್ಷ್ಮಿಯು ಅವರನ್ನ ಬಿಟ್ಟು ತೊಲಗ್ತಾಳೆ ಮತ್ತು ಯಮಲೋಕದಿಂದ ಆ ವ್ಯಕ್ತಿ ಪಾರಾಗ್ತಾನೆ. ಅಲ್ಲದೆ ಮಕ್ಕಳಿಗೆ ಆಯುಷ್ಯ ಆರೋಗ್ಯ ಹೆಚ್ಚಾಗ್ತದೆ. ಅಲ್ಲದೆ ಆ ದಿನ ಜಲದಲ್ಲಿ ಗಂಗೆಯು ಮತ್ತು ತೈಲದಲ್ಲಿ ಲಕ್ಷ್ಮಿಯು ಸನ್ನಿಹಿತಳಾಗಿರ್ತಾಳಂತೆ. ಯಾರು ಆ ಅಭ್ಯಂಗ ಸ್ನಾನವನ್ನು ಮಾಡುತ್ತಾರೆ ಅವರಿಗೆ ದಾರಿದ್ರ್ಯವೆಲ್ಲವೂ ನಾಶವಾಗಿ ಅದೃಷ್ಟ ಲಕ್ಷ್ಮಿ ಒಲಿಯುತ್ತಾಳಂತೆ. ಹಾಗಾಗಿ ಪ್ರತಿಯೊಬ್ಬ ಸದಸ್ಯರು ಮನೆಯಲ್ಲಿ ಈ ಅಭ್ಯಂಗ ಸ್ನಾನವನ್ನ ಮಾಡಲೇಬೇಕು. ಈ ವರ್ಷ ಯಾವ ದಿನ ನಾವು ಈ ಅಭ್ಯಂಗ ಸ್ನಾನವನ್ನ ಮಾಡ್ಕೊಳ್ಬೇಕು ಮತ್ತು ಯಾವ ಒಂದು ಶುಭ ಮುಹೂರ್ತದಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನ ನಾವಿಲ್ಲಿ ನೋಡುವುದಾದ್ರೆ, ಸೋಮವಾರ 2025 ದಿನಾಂಕ 20ನೇ ತಾರೀಕಿನಂದು ನಮಗೆ ಅಭ್ಯಂಗ ಸ್ನಾನವನ್ನ ಮಾಡಲು ಮುಹೂರ್ತವಿದೆ. ಅಂದ್ರೆ ಅಂದು ನರಕ ಚತುರ್ದಶಿಯ ದಿನ ಹಿಂದಿನ ದಿನವೇ ಅಂದರೆ ರವಿವಾರ ಮಧ್ಯಾಹ್ನದ ನಂತರವೇ ನಮಗೆ ಇಲ್ಲಿ ನರಕ ಚತುರ್ದಶಿಯು ಪ್ರಾರಂಭವಾಗ್ತದೆ. ಹಿಂದಿನ ದಿನ ನಾವೆಲ್ಲರೂ ಗಂಗೆ ಪೂಜೆಯನ್ನು ಮಾಡ್ಕೊಂಡಿರ್ತೀವಿ. ಮರುದಿನ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆ 5:03 6:11 ನಮಗೆ ಇಲ್ಲಿ ಅಭ್ಯಂಗ ಸ್ನಾನವನ್ನು ಮಾಡಲು ಮುಹೂರ್ತವಿರ್ತದೆ. ಹಾಗಾಗಿ ನಾವು ಅಂದಿನ ದಿನ ಹಿಂದೆ ಮಾಡಿದಂತಹ ಗಂಗೆಯ ಪೂಜೆಯಲ್ಲಿರುವಂತಹ ನೀರನ್ನು ತೆಗೆದುಕೊಂಡು ಈ ಎಣ್ಣೆ ಸ್ನಾನವನ್ನು ಮಾಡ್ತೀವಲ್ವ, ಅಭ್ಯಂಗ ಸ್ನಾನವನ್ನು ಮಾಡ್ತೀವಲ್ವ, ಅದರಲ್ಲಿ ಸ್ವಲ್ಪ ಹಾಕಿಕೊಂಡು ಸ್ನಾನವನ್ನು ಮಾಡ್ಕೊಳ್ಬೇಕು. ಪ್ರತಿಯೊಬ್ಬ ಮನೆಯ ಸದಸ್ಯರು ಈ ಅಭ್ಯಂಗ ಸ್ನಾನವನ್ನು ಮಾಡಲೇಬೇಕು. ಅಂದಿನ ದಿನ ಪ್ರತಿಯೊಬ್ಬರು ಬೆಳಗಿನ ಜಾವ ಬೇಗ ಎದ್ದು, ಅಂದರೆ 5 ಗಂಟೆಯ ಒಳಗಾಗಿಯೇ ಎದ್ದು ಕೈಕಾಲು ಮುಖ ತೊಳೆದುಕೊಂಡು ಮನೆಯ ಹಿರಿಯ ಸದಸ್ಯೆ ಅಥವಾ ಆ ಮನೆಯ ಮುಖ್ಯಸ್ಥೆ ಯಾರಿರ್ತಾರೋ ಅವರು ಕೈಕಾಲು ಮುಖವನ್ನು ತೊಳೆದುಕೊಂಡು ಹೊಸ ಬಟ್ಟೆಯನ್ನ ಎಲ್ಲರಿಗೂ ಧರಿಸಲು ಹೇಳಿ ಮೊದಲು ಆರತಿಯನ್ನ ಪ್ರತಿಯೊಬ್ಬರಿಗೂ ಮಾಡಿ ನಂತರ ಎಣ್ಣೆಯನ್ನ ಹಚ್ಚಿ ಸ್ನಾನಕ್ಕೆ ಕಳಿಸ್ಬೇಕು. ಅಥವಾ ಸ್ನಾನವನ್ನ ಮಾಡಿ ಬಂದ ನಂತರ ಕೆಲವೊಬ್ರು ಆರತಿಯನ್ನ ಮಾಡಿಸ್ಕೊಳ್ತಾರೆ. ಅವರವರ ಪದ್ಧತಿಗೆ ತಕ್ಕ ಹಾಗೆ ಅವರು ಮಾಡ್ಕೊಳ್ಬಹುದು. ನಾವು ಕೈಕಾಲು ಮುಖ ತೊಳೆದುಕೊಂಡು ದೇವರ ಮುಂದೆ ಒಂದು ತಾಮ್ರದ ತಟ್ಟೆಯಲ್ಲಿ ಒಂದು ಬಟ್ಟಲಿನಲ್ಲಿ ಕೊಬ್ಬರಿ ಎಣ್ಣೆಯನ್ನ ಇಟ್ಕೊಳ್ಬೇಕು ಮತ್ತು ಸೀಗೆಕಾಯಿ ಪುಡಿಯನ್ನ ಇಟ್ಕೊಳ್ಬೇಕು. ನೀವು ಯಾವ ರೀತಿ ತಲೆ ಸ್ನಾನ ಮಾಡ್ತೀರೋ, ಯಾವ್ಯಾವ ಸಾಮಗ್ರಿಗಳನ್ನ ಬಳಸ್ತೀರೋ ಅವನ್ನೆಲ್ಲವನ್ನು ನೀವು ಇಟ್ಕೊಳ್ಬಹುದು. ಆಮೇಲೆ ಒಂದು ಚಂಬಿನಲ್ಲಿ ಬಿಸಿ ನೀರನ್ನು ಇಟ್ಕೊಂಡು ಒಂದು ಉಂಗುರವನ್ನು ಅಥವಾ ಒಂದು ಪುಷ್ಪವನ್ನು ಅಥವಾ ಒಂದು ಬಟ್ಟಲೆ ಅಡಿಕೆಯನ್ನು ನೀವು ಆ ತಾಮ್ರದಲ್ಲಿ ಇಟ್ಕೊಳ್ಳಿ. ನಂತರ ಅದನ್ನು ದೇವರ ಮುಂದೆ ಸಮರ್ಪಿಸಿ, ದೇವರ ಮುಂದೆ ಇಡಿ. ಬೇಗ ಎದ್ದ ತಕ್ಷಣ ನೀವು ದೇವರ ಮುಂದೆ ಆಗಿರಬಹುದು ಮತ್ತು ಬಾಗಿಲ ಮುಂದೆ ಆಗಿರಬಹುದು, ತುಳಸಿಯ ಮುಂದೆ ಎರಡೆರಡು ದೀಪಗಳನ್ನು ಹಚ್ಚಿ ನಂತರ ದೇವರ ಮುಂದೆ ಈ ತಟ್ಟೆಯನ್ನ ಇಟ್ಟು ಬೇಡ್ಕೊಳ್ಬೇಕು, ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಯಾವ ರೀತಿ ಪ್ರಾರ್ಥನೆ ಮಾಡ್ಕೊಳ್ಬೇಕೆಂದ್ರೆ ಈ ಒಂದು ಮಂತ್ರವನ್ನ ಹೇಳಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ.
ಪ್ರಾತಃ ಕಾಲೇ ನರಕಾಂತಕ ಶ್ರೀ ರುಕ್ಮಿಣಿ ಸತ್ಯಭಾಮ ಸಹಿತ ಶ್ರೀ ಗೋಪಾಲಕೃಷ್ಣ ಪ್ರೇರಣೀಯ ಶ್ರೀ ಗೋಪಾಲಕೃಷ್ಣ ಪ್ರೀತ್ಯಾರ್ಥ ಸ ಶ್ರೀಕಾಯಸ ಪರಿವಾರಾಯ ಶ್ರೀ ಗೋಪಾಲಕೃಷ್ಣಾಯ ಸುಗಂಧಿ ತೈಲಾಭ್ಯಂಗ ಸ್ನಾನ ಸಮರ್ಪಣಂ ಕರಿಷ್ಯೆ
ಅಂತ ಹೇಳ್ಕೊಳ್ಬೇಕು. ಇನ್ನು ಎರಡನೆಯದಾಗಿ ತೈಲಿ ಲಕ್ಷ್ಮೀಂ ಜಲೆ ಗಂಗಾ ದೀಪಾವಲ್ಯಾಂ ಚತುರ್ದಶಿ ಪ್ರಾತಃ ಸ್ನಾನಂ ತುಯಂ ಕುರ್ಯಾತ್ ಯಮಲೋಕಹನ ಪಶ್ಯತಿ. ತೈಲದಲ್ಲಿ ಲಕ್ಷ್ಮಿ, ಜಲದಲ್ಲಿ ಗಂಗೆಯು ಚತುರ್ದಶಿಯ ದಿನ ಮಾಡುವಂತಹ ಸ್ನಾನದಿಂದ ಯಮಲೋಕದಿಂದ ಪಾರಾಗುತ್ತೀವಿ ಎನ್ನುವಂತಹ ಒಂದು ಮಂತ್ರದಲ್ಲಿ ಅರ್ಥವು ಇರುತ್ತದೆ. ಹಾಗಾಗಿ ಈ ಒಂದು ಮಂತ್ರಗಳನ್ನ ಹೇಳ್ಕೊಳ್ಬೇಕು. ಹೇಳಿಕೊಂಡ ನಂತರ ನೀವೇನ್ ಮಾಡಬೇಕು, ನಿಮ್ಮ ಮನೆಯ ಸದಸ್ಯರೆಲ್ಲರನ್ನ ನೀವು ಮನೆಯ ಹೊರಗಿನ ಕೋಣೆಯಲ್ಲಿ ಒಂದು ಚಾಪಿ ಅಥವಾ ಒಂದು ಮನೆಯನ್ನ ಹಾಕಿ ಕೂರಿಸ್ಬೇಕು. ಅಲ್ಲಿ ಒಂದು ಎರಡೆಳೆ ರಂಗೋಲಿಯನ್ನ ಹಾಕಬೇಕು. ಎಲ್ಲರೂ ಪ್ರತಿಯೊಬ್ಬರನ್ನ ಕೂರಿಸಿ ಹೊಸ ಬಟ್ಟೆಯನ್ನ ಹಾಕೊಂಡಿರ್ತಾರೆ. ಅವರೆಲ್ಲರಿಗೂ ನೀವು ಮುಂಚೆಯೇ ಹೊಸ ಬಟ್ಟೆಯನ್ನ ಹಾಕಿಸಿ ಆರತಿಯನ್ನ ಮಾಡಬೇಕು. ಆರತಿಯನ್ನ ಯಾವುದೇ ಕಾರಣಕ್ಕೂ ಮೂಕ ರೀತಿಯಲ್ಲಿ ಮಾಡಬೇಡಿ. ನಿಮಗೆ ಗೊತ್ತಿರುವಂತಹ ಪದಗಳನ್ನ ಹೇಳಿ, ಆರತಿಯ ಒಂದು ಯಾವುದಾದ್ರೂ ಪದ ನಿಮಗೆ ಗೊತ್ತಿದ್ರೆ ಹೇಳಿ ಆರತಿಯನ್ನ ಮಾಡಬೇಕು. ಆರತಿಯನ್ನ ಮಾಡುವುದಕ್ಕಿಂತ ಮುಂಚೆ ನೀವು ಅಲ್ಲಿ ಕುಳಿತಂತಹ ಪ್ರತಿಯೊಬ್ಬ ವ್ಯಕ್ತಿಯ ಕೈಯಲ್ಲಿಯೂ 2 ವೀಳ್ಯದೆಲೆ ಮತ್ತು ಒಂದು ಬಟ್ಟಲು ಅಡಿಕೆಯನ್ನು ಕೊಡಬೇಕು. ಏಕೆಂದರೆ ಅವರು ನೀವು ಆರತಿ ಮಾಡಿದ ನಂತರ ನಿಮಗೆ ಅದರಲ್ಲಿ ದಕ್ಷಿಣೆಯನ್ನು ಇಟ್ಟು ವಾಪಸ್ ನಿಮಗೆ ಅದನ್ನು ಕೊಡ್ತಾರೆ. ಹಾಗಾಗಿ ನೀವೇನು ಮಾಡಬೇಕಂತಂದರೆ ಅವ್ರ ಕೈಯಲ್ಲಿ ಮೊದಲು ಈ ಎಲೆಯನ್ನು ಕೊಟ್ಟು ನಂತರ ಆರತಿ ಮಾಡಬೇಕು. ಆರತಿ ಮಾಡುವಾಗ ನೀವು ಒಂದು ಯಾವುದಾದ್ರೂ ಆರತಿ ಪದವನ್ನು ಹೇಳಿ ಆರತಿಯನ್ನು ಮಾಡಿ ನಂತರ ನೀವು ಆರತಿ ಮಾಡಬೇಕು. ಇನ್ನು ಅಲ್ಲಿ ಕುಳಿತಂತಹ ವ್ಯಕ್ತಿಗಳು ಯಾರು ಮನೆಯ ಈ ರೀತಿ ಮಂತ್ರವನ್ನು ಹೇಳಿಕೊಂಡ ನಂತರ ಮನೆಯಲ್ಲಿನ ಪ್ರತಿಯೊಬ್ಬರೂ ಆರತಿಯನ್ನು ಮಾಡಿಕೊಳ್ಬೇಕು. ಮನೆಯಲ್ಲಿನ ಹಾಲ್ನಲ್ಲಿ ಒಂದು ಚಾಪೆ ಅಥವಾ ಮನೆಯನ್ನು ಹಾಕಿ ಚಿಕ್ಕದಾಗಿ ಒಂದು ರಂಗೋಲಿಯನ್ನು ಹಾಕಿ ಎಲ್ಲರನ್ನ ಕೂರಿಸಿ ನೀವು ದೇವರಿಗೆ ಪೂಜೆ ಮಾಡಿದ ಎಣ್ಣೆಯನ್ನು ತಂದು ಇಟ್ಕೊಳ್ಳಿ ಮತ್ತು ಅದೇ ರೀತಿ ಆರತಿಯನ್ನು ಕೂಡ ನೀವು ರೆಡಿ ಮಾಡಿಟ್ಕೊಳ್ಳಿ. ಮನೆಯಲ್ಲಿ ಗಂಡು ಮಕ್ಕಳಿಗೆ ಮೊದಲು ನೀವು ಉದ್ದನೆಯ ತಿಲಕ ಹಚ್ಚಿ ಮತ್ತು ಅವರ ಕೈಯಲ್ಲಿ 2 ವೀಳ್ಯದೆಲೆ ಒಂದು ಅಡಿಕೆ ಬೆಟ್ಟವನ್ನು ಇಟ್ಟು ನೀವೇನು ಮಾಡಬೇಕಂದ್ರೆ ಆರತಿಯನ್ನು ಮಾಡಬೇಕು. ಯಾಕೆಂದರೆ ಕೊನೆಯದಲ್ಲಿ ಆರತಿಯ ನಂತರ ವೀಳ್ಯದೆಲೆ ಸಹಿತ ಅವರು ನಿಮಗೆ ದಕ್ಷಿಣೆಯನ್ನು ಇಟ್ಟು ಆರತಿ ಮಾಡಿದವರಿಗೆ ಪುನಃ ವಾಪಸ್ ಕೊಡಬೇಕಾಗ್ತದೆ. ಹಾಗಾಗಿ ಹೀಗೆ ಪದ್ಧತಿ ಇರುವ ಕಾರಣ ಹಾಗಾಗಿ ತಾಂಬೂಲವನ್ನು ಅವರು ಕೊಟ್ಟ ನಂತರವೇ ಎಣ್ಣೆಯನ್ನು ಹಚ್ಚಬೇಕಾಗ್ತದೆ. ಯಾರು ಅಲ್ಲಿ ಕುಳಿತಿರ್ತಾರೋ ವ್ಯಕ್ತಿಗಳು ಅವರು ಹೊಸ ಶರ್ಟ್ ಹಾಕಿರಲಿ ಅಥವಾ ಯಾವುದೇ ಒಂದು ಹೊಸ ಬಟ್ಟೆಯನ್ನು ಹಾಕಿರಲಿ, ಅದರ ಮೇಲೆ ಶಲ್ಯರಾದರೂ ಹಾಕ್ಕೊಳ್ಬೋದು, ಟಾವೆಲ್ ಆದರೂ ಹಾಕ್ಕೊಳ್ಬೋದು, ಅಥವಾ ತಲೆಯ ಮೇಲೆ ಒಂದು ಟೋಪಿಯನ್ನಾದರೂ ಹಾಕ್ಕೊಳ್ಬೋದು. ಹೀಗೆ ಪದ್ಧತಿ ಇರ್ತದೆ. ಉಂಗುರ ಅಥವಾ ಹೂವು ಅಥವಾ ಬಟ್ಟಲು ಅಡಿಕೆಯಲ್ಲಿ ನೀವು ಏನು ಮಾಡ್ಬೋದು, ಎಣ್ಣೆಯನ್ನು ಹಚ್ಚಬೇಕಾಗ್ತದೆ. ಗಂಡಸರು ಆರತಿಗೆ ಕುಳಿತಿರುವಾಗ ಬರಿ ಮೈಯಲ್ಲಿ ಕುಳಿತುಕೊಳ್ಬಾರ್ದು. ಇನ್ನು ಆರತಿ ಮಾಡಬೇಕಾದ್ರೆ ಮೊದಲು ದೇವರಿಗೆ ನೀವು ಆರತಿ ಮಾಡಬೇಕು, ನಂತರ ತುಳಸಿಗೆ ಆರತಿ ಮಾಡಿ ನಂತರ ಆಮೇಲೆ ಕುಳಿತಿರುವಂತಹ ಪ್ರತಿಯೊಬ್ಬ ಸದಸ್ಯರಿಗೂ ನೀವು ಆರತಿಯನ್ನು ಮಾಡಬೇಕಾಗ್ತದೆ. ಇನ್ನು ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಯಾರು ಆರತಿ ಮಾಡಬೇಕು ಅನ್ನೋಂತಹ ಪ್ರಶ್ನೆ ಬರ್ತದೆ. ಅಂದರೆ ಪ್ರತಿಯೊಬ್ಬರು ಗಂಡು ಮಕ್ಕಳೇ ಇದ್ದಾಗ, ಒಬ್ಬ ಸದಸ್ಯ ಮಾತ್ರ ಹೆಣ್ಣು ಇದ್ದಾಗ ನೀವೇನು ಮಾಡಬೇಕು, ಅನಿವಾರ್ಯ ಪರಿಸ್ಥಿತಿ ನೀವು ನಿಮ್ಮ ಗಂಡನಿಂದಲೇ ಆರತಿಯನ್ನು ಮಾಡಿಸ್ಕೊಳ್ಬೇಕು. ಅಥವಾ ನಿಮ್ಮ ಮಕ್ಕಳು ಹೆಣ್ಣು ಮಕ್ಕಳು ಏನಾದರೂ ಇದ್ದರೆ ಅವ್ರ ಕಡೆಯಿಂದ ನೀವು ಆರತಿ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಇನ್ನು ಪ್ರತಿಯೊಬ್ಬರಿಗೂ ನೀವು ಎಣ್ಣೆಯನ್ನು ಹಚ್ಚುವಾಗ ಹರಸಿ ಎಣ್ಣೆಯನ್ನು ಹಚ್ಚಬೇಕಾಗ್ತದೆ. ಧನವಂತನಾಗು, ಧಾನ್ಯವಂತನಾಗು, ಆಯುಷ್ಯವಂತನಾಗು, ಆರೋಗ್ಯವಂತನಾಗು, ಕೀರ್ತಿವಂತನಾಗು, ಯಶಸ್ಸುವಂತನಾಗು ಎಂದು ಬಂಗಾರದ ಉಂಗುರವನ್ನು ಎಣ್ಣೆಯಲ್ಲಿ ಎತ್ತಿ 3 ಸರ್ತಿ ನೀವು ಹಚ್ಚಬೇಕಾಗ್ತದೆ. ತಲೆಯ ಮೇಲೆ ಆ ಬಂಗಾರದ ಒಂದು ಉಂಗುರವನ್ನು ಎಣ್ಣೆಯಲ್ಲಿ ಎದ್ದಿ ತಲೆಗೆ ಹಚ್ಚಬೇಕು. ಎರಡೂ ಬದಿ ತಲೆಯಲ್ಲಿ ನೀವು ಹಚ್ಚಿ ನಂತರ ಕೈ ಕಾಲುಗಳಿಗೆ ಎಣ್ಣೆಯನ್ನು ಹಚ್ಚಬೇಕಾಗ್ತದೆ. ನಂತರ ಸ್ನಾನ ಮಾಡಿಸ್ಬೇಕು. ಇನ್ನು ಸ್ನಾನವನ್ನು ಮಾಡಿಸುವಾಗ ನೀವು ಮುಖ್ಯವಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದಂಥ ವಿಷಯ ಏನೆಂದರೆ, ನಿಮ್ಮ ಮಕ್ಕಳ ಬೆನ್ನು ನಿಮ್ಮ ಕಡೆ ಇರಬಾರ್ದು, ಅವರು ನಿಮಗೆ ಮುಖ ಮಾಡಿ ನಿಲ್ಲಬೇಕು. ಅದು ಬಿಟ್ಟು ನೀವು ನಿಮಗೆ ಬೆನ್ನು ಮಾಡಿ ನಿಂತು ಈ ರೀತಿ ನೀರನ್ನು ಹಾಕಕ್ಕೆ ಹೋಗಬೇಡಿ. ಇನ್ನು ಮಕ್ಕಳನ್ನು ನೀವು ಉತ್ತರ ದಿಕ್ಕು ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಲ್ಲಿಸಿ ನೀರನ್ನು ಹಾಕಬೇಕು. ಎಣ್ಣೆಯನ್ನು ಹಚ್ಚುವಾಗ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಶ್ಚ ವಿಭೀಷಣಃ ಕೃಪಃ ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಶ್ಚ ವಿಭೀಷಣಂ. ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತೇತಿ ಚಿರಂಜೀವಿನಃ. ಸೊ ಈ ಮಂತ್ರವನ್ನು ಹೇಳ್ಕೊಳ್ಬೋದು, ಅಥವಾ ನೀವು ಮನಸ್ಸಿನಿಂದ ಹಾರೈಸಿ ಹಾರೈಸಿ ಅವರಿಗೆ ಎಣ್ಣೆಯನ್ನು ಹಚ್ಚಿ ನೀವು ಸ್ನಾನವನ್ನು ಮಾಡಿಸಬಹುದು. ಇನ್ನು ಪ್ರತಿಯೊಬ್ಬರು ಅಂದಿನ ದಿನ ಎಲ್ಲರೂ ಆರತಿಯನ್ನು ಮಾಡಿಸಿಕೊಳ್ಳಿ, ಎಣ್ಣೆಯನ್ನು ಹಚ್ಕೊಳ್ಳಿ, ತೈಲ ಅಭ್ಯಂಜನವನ್ನು ಮಾಡಿಕೊಳ್ಳಿ. ಈ ರೀತಿ ಮಾಡಿಕೊಳ್ಳುವುದರಿಂದ ನಿಮ್ಮ ಮತ್ತು ನಿಮ್ಮ ಮೈಯಲ್ಲಿರುವಂತಹ ಕೆಲವೊಂದು ರೋಗಗಳು ನಿವಾರಣೆ ಆಗುತ್ತದೆ. ಅದೇ ರೀತಿ ಅಲಕ್ಷ್ಮಿಯು ತೊಲಗಿ ಲಕ್ಷ್ಮಿಯ ಕೃಪಕಟಾಕ್ಷ ನಿಮ್ಗಾಗ್ತದೆ. ಅಲ್ಲದೆ ಅಂದಿನ ದಿನ ಮಾಡಿದಂತಹ ಸ್ನಾನ ಸಾಕ್ಷಾತ್ ಗಂಗೆಯಲ್ಲಿ ಮಾಡಿದಂತಹ ಸ್ನಾನದಷ್ಟೇ ಪವಿತ್ರವಾಗಿರ್ತದಂತೆ. ಹಾಗಾಗಿ ನೀವು ತಪ್ಪದೆ ಅಭ್ಯಂಗ ಸ್ನಾನವನ್ನು ಮಾಡಿಕೊಳ್ಳಿ. ನಂತರ ನೀವು ಸಾಯಂಕಾಲದ ಪೂಜೆ ಇರ್ತದೆ. ದೀಪಾವಳಿ ಹಬ್ಬದ ಲಕ್ಷ್ಮೀ ಕೂರಿಸುವಂತಹ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ರೀತಿ ಅದೇ ರೀತಿ ಬೆಳಗ್ಗೆ ಅಭ್ಯಂಗ ಸ್ನಾನವನ್ನು ಮುಗಿಸಿಕೊಂಡು ಸಾಯಂಕಾಲ ನೀವು ಲಕ್ಷ್ಮೀ ಕುಬೇರ ಸ್ನಾನವು ಮುಗಿದ ನಂತರ ದೇವರಿಗೆ ಕೈ ಮುಗೀರಿ ಮತ್ತು ನಿಮ್ಮ ಮನೆಯ ಹಿರಿಯರಿಗೆ ಕಾಲಿಗೆ ಬಿದ್ದು ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಸೊ ನಾವು ಹೇಳಿರುವಂತಹ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತವಾಗಿಯೂ ಮರಿಬೇಡಿ.